ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ಬೆಳಗಿನ ಶುಭೋದಯ. ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಅನಂತ ಚತುರ್ದಶಿ ವ್ರತ. ಕೇಳಿ ಬಂಧುಗಳೇ. ಬಂಧುಗಳೇ, ನೀವೆಲ್ಲರೂ ಕೇಳೋದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಬಂಧುಗಳೇ. ಬಂಧುಗಳೇ, ನಮ್ಮ ಭಾರತೀಯ ಪಂಚಾಂಗದ ಪ್ರಕಾರ ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯಂದು ಅನಂತ ಚತುರ್ದಶಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಭಗವಾನ್ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನ ವಿಷ್ಣುವಿನ ಶಾಶ್ವತ ರೂಪವನ್ನು ಪೂಜಿಸಲಾಗುವುದು. ಅಲ್ಲದೆ ಈ ದಿನ ಗಣೇಶನ ವಿಸರ್ಜನೆಯನ್ನು ಸಹ ಮಾಡಲಾಗುತ್ತದೆ. ಬಂಧುಗಳೇ, ಅನಂತ ಚತುರ್ದಶಿಯ ದಿನ ವ್ರತವನ್ನು ಆಚರಿಸಿ 14 ಗಂಟುಗಳಿರುವ ದಾರವನ್ನು ಕೈಗಳಲ್ಲಿ ಕಟ್ಟಿಕೊಳ್ಳುತ್ತಾರೆ. ಇದನ್ನು ಕಟ್ಟಿಕೊಳ್ಳುವುದರಿಂದ ಎಲ್ಲ ತೊಂದರೆಗಳು ದೂರಾಗುತ್ತವೆ ಮತ್ತು ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವು ಬರುತ್ತದೆ. ಬಂಧುಗಳೇ, ಅನಂತ ಚತುರ್ದಶಿಯಂದು ಬೆಳಗ್ಗೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳಿಂದ ಶುದ್ಧರಾಗಿ ಉಪವಾಸ ವ್ರತ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುವ ಈ ದಿನ ಮಂಗಳಕರ ಸಮಯದಲ್ಲಿ ವಿಷ್ಣುವನ್ನು ಆರಾಧಿಸಿ. ಭಗವಾನ್ ವಿಷ್ಣುವಿನ ಮುಂದೆ ಅನಂತ ಸೂತ್ರವನ್ನು 14 ಗಂಟುಗಳಿರುವ ದಾರ ಇರಿಸಿ ಮತ್ತು ಅದನ್ನು ಪೂಜಿಸಿ. ಮೊದಲು ವಿಷ್ಣುವಿನ ಮುಂದೆ ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ, ಬಳಿಕ ಕುಂಕುಮ, ಗುಲಾಬಿ ಬಣ್ಣ, ಕಲವಾ ದಾರ, ಶ್ರೀಗಂಧ, ಪುಷ್ಪಗಳು ಮುಂತಾದ ವಸ್ತುಗಳನ್ನು ಅರ್ಪಿಸಿ. ಇದರ ನಂತರ ನಿಮ್ಮ ಇಚ್ಛೆಗೆ ಅನುಗುಣವಾಗಿ ದೇವರಿಗೆ ಪೂಜೆ ಸಾಮಗ್ರಿಗಳನ್ನು ಅರ್ಪಿಸಿ. ಬ್ರಾಹ್ಮಣರಿಗೆ ಆಹಾರ ದಕ್ಷಿಣೆಯನ್ನು ನೀಡಿ ಗೌರವದಿಂದ ಕಳುಹಿಸಬೇಕು. ಇದರ ನಂತರ ನೀವು ಊಟ ಮಾಡಿ. ಈ ರೀತಿ ಉಪವಾಸ ಆಚರಿಸಿ ಪೂಜೆ ಮಾಡುವುದರಿಂದ ಬಯಸಿದ ಇಷ್ಟಾರ್ಥಗಳೆಲ್ಲವೂ ನೆರವೇರುತ್ತವೆ. ಬಂಧುಗಳೇ, ಕೇಳಿ ಅನಂತ ಚತುರ್ದಶಿ ವ್ರತಕಥೆ. ಒಂದಾನೊಂದು ಕಾಲದಲ್ಲಿ ಸುಮಂತು ಎಂಬ ಋಷಿ ಇದ್ದ. ಅವರಿಗೆ ಶಿಲಾ ಎಂಬ ಮಗಳಿದ್ದಳು. ಸುಮಂತು ಋಷಿ ತನ್ನ ಮಗಳನ್ನು ಕೌಂಡಿನ್ಯ ಮುನಿಗೆ ಕೊಟ್ಟು ಮದುವೆ ಮಾಡಿಸಿದನು. ಶಿಲಾ ಪ್ರತಿ ವರ್ಷ ಅನಂತ ಚತುರ್ದಶಿಯಂದು ಉಪವಾಸ ಮಾಡುತ್ತಿದ್ದಳು. ಇದರಿಂದಾಗಿ ಅವಳ ಜೀವನವು ಸಂತೋಷದಿಂದ ತುಂಬಿತ್ತು. ಅವರ ದಾಂಪತ್ಯ ಜೀವನ ಸುಖಮಯವಾಗಿತ್ತು. ಒಮ್ಮೆ ಕೋಪದಿಂದ ಕೌಂಡಿನ್ಯ ಮುನಿಯು ಶಿಲಾಳು ಕೈಯಲ್ಲಿ ಕಟ್ಟಿದ್ದ ಅನಂತ ಸೂತ್ರವನ್ನು ಕಿತ್ತು ಬೆಂಕಿಯಲ್ಲಿ ಎಸೆದನು. ಇದರಿಂದಾಗಿ ಅವರ ಜೀವನದಲ್ಲಿ ಹಲವು ರೀತಿಯ ಸಮಸ್ಯೆಗಳು ಕಾಣಿಸಿಕೊಳ್ಳತೊಡಗಿದವು. ನಂತರ ಋಷಿ ಸಹ ತನ್ನ ಕಾರ್ಯಗಳಿಗೆ ವಿಷಾದಿಸಿದನು. ನಂತರ ಒಂದು ದಿನ ಭಗವಾನ್ ವಿಷ್ಣು ಪ್ರತ್ಯಕ್ಷನಾಗಿ ಅನಂತ ಚತುರ್ದಶಿ ವ್ರತವನ್ನು ಆಚರಿಸಲು ಸಲಹೆ ನೀಡಿದನು. ಕೌಂಡಿನ್ಯ ಮುನಿ ಅವನ ಪತ್ನಿ ವಿಧಿವಿಧಾನಗಳ ಪ್ರಕಾರ ಅನಂತ ಚತುರ್ದಶಿ ಉಪವಾಸವನ್ನು ಆಚರಿಸಿದರು. ಇದರಿಂದ ಅವರ ಜೀವನದಲ್ಲಿ ಸುಖ ಶಾಂತಿ ಮರುಕಳಿಸಿತು.